ಈಗೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಮೋದಿಯನ್ನ ಗುಂಡಿಟ್ಟು ಸಾಯಿಸ್ಲಿ ಅನ್ನುವಂತ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಶಾಸಕ belur Gopalakrishna ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗ್ತಾ ಇದೆ. ಕ್ರಮ ಕೈಗೊಳ್ಳುವಂತೆ ಟ್ವಿಟರ್ನಲ್ಲಿ ರಾಜ್ಯ BJP ಆಗ್ರಹಿಸ್ತಾ ಇದೆ. ಕೇಂದ್ರ ಗೃಹ ಇಲಾಖೆ ಹಾಗೂ ಪೊಲೀಸ್ ಆಯುಕ್ತರಿಗೆ ಆಗ್ರಹಿಸಲಾಗ್ತಾ ಇದೆ. ತಾಕತ್ತಿದ್ರೆ ಮೋದಿಯನ್ನ ಗುಂಡಿಟ್ಟು ಸಾಯಿಸ್ಲಿ ಎಂದಿದ್ರು. ಕಾಂಗ್ರೆಸ್ ಅಧಿಕೃತ ಕಾರ್ಯಕ್ರಮದಲ್ಲಿ ಈ ಒಂದು ಹೇಳಿಕೆಯನ್ನ ಬೇಳೂರು ಕೊಟ್ಟಿದ್ರು. ಪ್ರಧಾನಿ Modi ಹತ್ಯೆ ಬಗ್ಗೆ ಬೇಳೂರು ಮಾತನಾಡಿದ್ದಾರೆ. ಇದು ರಾಷ್ಟ್ರೀಯ ಭದ್ರತೆಗೆ ಆತಂಕ ತರುವಂತಹ ವಿಚಾರವಾಗಿದೆ ಅಂತ ಬೇಳೂರು ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಆಗ್ರಹವನ್ನ BJP ನಾಯಕರು ಮಾಡ್ತಿದ್ದಾರೆ. ಎಸ್, ಜನಪ್ರತಿನಿಧಿಗಳು ಭಾಷಣ ಮಾಡೋ ಭರದಲ್ಲಿ, ಮಾತಿನ ಭರದಲ್ಲಿ ಏನೇನೋ ಹೇಳಿಕೆ ಕೊಟ್ಟು ಬಿಡೋದು, ಆಮೇಲೆ ವಿವಾದಕ್ಕೆ ಈಡಾಗೋದು ಇದೆ ಮೊದಲೇನಲ್ಲ. ಇದೀಗ ಮೋದಿಯನ್ನ ಗುಂಡಿಟ್ಟು ಸಾಯಿಸ್ಲಿ ಅನ್ನುವಂತ ಒಂದು ಹೇಳಿಕೆಯ ವಿಚಾರ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಮಾಜಿ ಶಾಸಕ belur Gopalakrishna ಕೊಟ್ಟಂತ ಒಂದು ಹೇಳಿಕೆ ಇದು. ಅವರ ವಿರುದ್ಧ ಕ್ರಮಕ್ಕೆ ಈಗ BJP ಆಗ್ರಹಿಸ್ತಾ ಇದೆ. ಕ್ರಮ ಕೈಗೊಳ್ಳುವಂತೆ ಟ್ವಿಟರ್ನಲ್ಲಿ ರಾಜ್ಯ ಕೇಂದ್ರ ಗೃಹ ಇಲಾಖೆ ಹಾಗೆ ಪೊಲೀಸ್ ಆಯುಕ್ತರಿಗೆ ಟ್ವಿಟರ್ ಮೂಲಕ ಆಗ್ರಹಿಸಲಾಗ್ತಾ ಇದೆ. ತಾಕತ್ತಿದ್ರೆ ಮೋದಿಯನ್ನ ಗುಂಡಿಟ್ಟು ಸಾಯಿಸ್ಲಿ ಅನ್ನುವಂತ ಒಂದು ಮಾತನ್ನ ಮಾಜಿ ಶಾಸಕ belur Gopalakrishna ಹೇಳಿದ್ರು. ಯಾವುದೋ ಒಂದು ಸಂದರ್ಭದಲ್ಲಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕೃತ ಕಾರ್ಯಕ್ರಮದಲ್ಲಿ ನೀಡಿದಂತ ಹೇಳಿಕೆ ಇದು. ಪ್ರಧಾನಿ Modi ಹತ್ಯೆ ಬಗ್ಗೆ ಬೇಳೂರು ಮಾತನಾಡಿದ್ದಾರೆ. ಇದು ರಾಷ್ಟ್ರೀಯ ಭದ್ರತೆಗೆ ಆತಂಕ ತರುವಂತ ವಿಚಾರವಾಗಿದೆ. ಹಾಗಾಗಿ ಆದಷ್ಟು ಬೇಗ ಬೇಳೂರು ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋದು BJP ಆಗ್ರಹವಾಗಿದೆ. S, B J P Karnataka Twitter ಪೇಜ್ನಲ್ಲಿ ಪೊಲೀಸ್ ಆಯುಕ್ತರಿಗೆ ಹಾಗೆ ಗೃಹ ಇಲಾಖೆಗೆ ಆಗ್ರಹವನ್ನ ಮಾಡಲಾಗ್ತಾ ಇದೆ. ಅಂದ್ರೆ belur Gopalakrishna ನೀಡಿದಂತಹ ಹೇಳಿಕೆ ವಿಚಾರವನ್ನ ಪ್ರಸ್ತಾಪ ಮಾಡಿ Modi ಕೇವಲ BJP ನಾಯಕರಷ್ಟೇ ಅಲ್ಲ, ಇಡೀ ಭಾರತ ದೇಶಕ್ಕೆ ಪ್ರಧಾನಿ ಸ್ಥಾನದಲ್ಲಿರುವಂತವ್ರು, ಅಂಥವ್ರನ್ನ ಗುಂಡಿಟ್ಟು ಸಾಯಿಸ್ಲಿ ಅನ್ನುವಂತ ರೀತಿಯ ಹೇಳಿಕೆ ಎಲ್ಲೋ ಒಂದು ಕಡೆ ಭದ್ರತೆಯ ದೃಷ್ಟಿಕೋನದಿಂದ ನೋಡೋದಾದ್ರೆ ಬೇಳೂರು ವಿರುದ್ಧ ಶೀಘ್ರವೇ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತಹ ಆಗ್ರಹವನ್ನ ರಾಜ್ಯ BJP ಟ್ವಿಟರ್ ಮೂಲಕ ಮಾಡ್ಕೊಳ್ತಾ ಇದೆ. ಮಾಜಿ ಶಾಸಕ belur Gopalakrishna ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋದು BJP ಕರ್ನಾಟಕ ಟ್ವಿಟರ್ ಪೇಜ್ ನಲ್ಲಿ ಆಗ್ರಹ ಆಗಿದೆ. ಕ್ರಮ ಕೈಗೊಳ್ಳುವಂತೆ ಟ್ವಿಟರ್ನಲ್ಲಿ ರಾಜ್ಯ BJP ಮಾಡ್ತಾ ಇರುವಂತಹ ಆಗ್ರಹ. ಕೇಂದ್ರ ಗೃಹ ಇಲಾಖೆ ಹಾಗೆ ಪೊಲೀಸ್ ಆಯುಕ್ತರಿಗೆ ಟ್ವಿಟರ್ ಮೂಲಕ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಆಗ್ರಹ ಮಾಡ್ತಿದ್ದಾರೆ. ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪವನ್. ಪವನ್, Modi ವಿರುದ್ಧ ಕೊಟ್ಟಂತ ಹೇಳಿಕೆ belur Gopalakrishna ಗೆ ಎಷ್ಟು ಮಟ್ಟಿನ ಸಂಕಷ್ಟ? ರಾಜ್ಯ BJP ಯ ಆಗ್ರಹ ಗೃಹ ಇಲಾಖೆ ಕನ್ಸಿಡರ್ ಮಾಡುತ್ತಾ ಹೇಗೆ?
ಅಂಕಿತಾ, ಸದ್ಯಕ್ಕೆ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ belur Gopalakrishna ಅವರ ಹೇಳಿಕೆಯನ್ನು ಖಂಡಿಸುವಂತ ಪ್ರಯತ್ನವನ್ನ BJP ಮುಖಂಡರು ಮಾಡ್ತಾ ಇದ್ದಾರೆ. ಸ್ಟೇಟ್ BJP ಟ್ವಿಟರ್ ಮುಖಾಂತರವಾಗಿ, ಅಂದ್ರೆ ರಾಜ್ಯ BJP ಘಟಕದ ಟ್ವಿಟರ್ ಅಕೌಂಟ್ ಮುಖಾಂತರವಾಗಿ ಒಂದು ಮತ್ತು ಟ್ವೀಟ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ belur Gopalakrishna ಅವರು ಪ್ರಧಾನಿ ಹುದ್ದೆಯಲ್ಲಿರುವಂತ Modi ಅವರ ಹತ್ಯೆಯನ್ನ ಮಾಡಿ ಗುಂಡಿಟ್ಟು ಕೊಲ್ಲಿ ಅಂತ ಬಹಿರಂಗವಾಗಿ ಹೇಳಿಕೆ ನೀಡಿರೋದು ಒಂದು ಪ್ರಚೋದನೆಗೆ ಕಾರಣ ಆಗಿದೆ. ಸೊ ಈ ಕಾಂಗ್ರೆಸ್ ಲೀಡರ್ ಆಗಿ ಈ ರೀತಿಯಾದಂತಹ ಹೇಳಿಕೆ ನೀಡಿರುವಂತ belur Gopalakrishna ಅವರ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಬೇಕು ಮತ್ತೆ ಅವರ ವಿರುದ್ಧ ತೀಕ್ಷ್ಣ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೆಂಗಳೂರಿನ ಪೊಲೀಸ್ ಆಯುಕ್ತರಿಗೆ ಮತ್ತೆ ಕೇಂದ್ರ ಗೃಹ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರ ಗಮನಕ್ಕೂ ಕೂಡ ಇದನ್ನು ತರ್ತೇವೆ ನಾವು ಅನ್ನುವಂಥ ನಿಟ್ಟಿನಲ್ಲಿ ಟ್ವಿಟರ್ ಮುಖಾಂತರವಾಗಿ BJP ಸ್ಪಷ್ಟಪಡಿಸಿದೆ. ಅಂಕಿತಾ.
ಓಕೆ, ಧನ್ಯವಾದ ಪವನ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಜನಪ್ರತಿನಿಧಿಗಳು ವೇದಿಕೆ ಸಿಕ್ಬಿಟ್ರೆ, ಒಂದು ಮೈಕ್ ಸಿಕ್ಬಿಟ್ರೆ ಬಾಯಿಗೆ ಬಂದ ಹಾಗೆ ಮಾತನಾಡೋದು ಇದೆ ಮೊದಲೇನಲ್ಲ. ಎಷ್ಟೋ ಸಂದರ್ಭದಲ್ಲಿ ಅವರು ಕೊಟ್ಟಂತ ಒಂದೊಂದು ಹೇಳಿಕೆನು ತೀವ್ರ ವಿವಾದಕ್ಕೆ ಎಡೆ ಮಾಡಿಕೊಟ್ಟಂತ ಹೇಳಿಕೆಗಳು ಈ ಹಿಂದೆ ಕೂಡ ಸಾಕಷ್ಟು ಉದಾಹರಣೆಗಳು ನಮಗ್ ಸಿಗುತ್ತೆ. ಈಗ belur Gopalakrishna ಕೊಟ್ಟಿರುವಂತ Modi ವಿರುದ್ಧದ ಒಂದು ಹೇಳಿಕೆ ಕೂಡ BJP ಅವರ ಕೆಂಗಣ್ಣಿಗೆ ಗುರಿಯಾಗಿದೆ. ರಾಜ್ಯ BJP ಟ್ವಿಟರ್ ಮೂಲಕ ಗೃಹ ಇಲಾಖೆಗೆ ಹಾಗೆ ಪೊಲೀಸ್ ಆಯುಕ್ತರಿಗೆ ಶೀಘ್ರವೇ ಕ್ರಮ ಆಗಬೇಕು ಮಾಜಿ ಶಾಸಕ belur Gopalakrishna ವಿರುದ್ಧ. ಯಾಕಂದ್ರೆ Modi ಕೇವಲ BJP ನಾಯಕ ಅಷ್ಟೇ ಅಲ್ಲ, ಇಡೀ ಭಾರತ ದೇಶಕ್ಕೆ ಪ್ರಧಾನಿ. ಅವರನ್ನ ಗುಂಡಿಟ್ಟುಕೊಳ್ಳಿ ತಾಕತ್ತಿದ್ರೆ ಅನ್ನುವಂತ ಒಂದು ಹೇಳಿಕೆ ಎಲ್ಲೋ ಒಂದ್ ಕಡೆ ಭದ್ರತೆಯ ದೃಷ್ಟಿಕೋನದಿಂದ ನೋಡೋದಾದ್ರೆ ಆ ಆ ವಿಚಾರವನ್ನ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾಗತ್ತೆ ಪೊಲೀಸ್ ಇಲಾಖೆ ಅನ್ನುವಂತ ಆಗ್ರಹ ಬಿಜೆಪಿದಾಗಿದೆ.